ಹಲೋ, ನಮಸ್ಕಾರ ಮಾತಾರಿಗ್ಲ. ಯಾನ್ kudla ತಗೊಂಡು Sunaina. Welcome back to my channel. ಎಂಕುಲಿನಿ ಅಂತೆ london ಗ್ ವಾಕ್ಗೆ ಪೋಂದುಲ್ಲ, ಅರೌಂಡ್ ತೋಜಾರೆ. ನಮ್ಮ ಮಮ್ಮಿಲ ಒಟ್ಟಿಗೆ ಉಲ್ಲೆರ್, ಬಾಲ್ಯದೊಟ್ಟಿಗೆ. So wanted to go on a stroll. So London ಐಡ್ದು palace ಮುಟ್ಟ. ಮಮ್ಮಿ ಲಾಸ್ಟ್ ಟೈಮ್ ಬತ್ತಿನಪಗ ತೂತೇರು ಆಲ್ರೆಡಿ ಪ್ಯಾಲೇಸ್. ಆಂಡಲ ಈ ಸತಿ ಬತ್ತದ london ಪೋತಿಜ, ಅಂಚ ತೋಜಾಗ ಅಂದ್ ಬ್ಯುಸಿ ಆದಿತ್ತೇರಾರು. ಅಂಚ ತೋಜವೆ, ನಿಕ್ಲೆಗ್ಲ ತೋಜವೆ ಎಂಚ ಉಂಡು ಒಂದು walking. Hopefully trying to get glimpse of some tulip flowers because it's summer. ಮತ್ತು ಸಬರ್ಬ್ ಉಪ್ಪುಂಡು ನಮ್ಮ ಟ್ಯೂಬ್ ದತ್ತ ನೋಡು. ಟ್ಯೂಬ್ ಪಂಡ ನಮ್ಮ ಮುಲ್ತ metro or train, whatever you call it. Tube ಪೋದು london ಮುಟ್ಟ ಪೋದು ಬೊಕ್ಕ ಅಲ್ಪ ಪಿರ walking ಪೋಡು. ಬರೋನುಂಟು ದೂರ ಆಯ್ತು ಟ್ರೈನ್. ಟ್ರೈನ್ ಪೂರ ಅಂತ ಖಾಲಿ ಖಾಲಿ ಉಂಟು. ಡೇ ಟೈಮ್, ನಮ್ಮ ಫ್ರೈಡೇ ಬೊಲ್ಪುದ ಟೈಮ್ ಆಯ್ನೆಟ್ ಹತ್ರ. ಅಲ್ಪ ತುಲೆ ಇಂಚ ಫೋಲ್ಡೇಬಲ್ ಸೀಟ್ಸ್ ಉಪ್ಪುಂಡು. ಬಾಲ್ಯದ ಬಗ್ಗೆ ದಿಯರ ಬೋಡದು ಮುಲ್ಪ ಇಂಚ ಮತ್ತೆ ಉಲ್ಲೆರ್. ಸ್ಪೆಷಲ್ ಸೀಟ್ಸ್, ಪ್ರಯಾರಿಟಿ ಸೀಟ್ ಉಂಟು. ತೋಜರ್ ತೋಜರಿ ದಾನ ತೋಜರ್ ಅವ ಅವನು ಕೈತಲ್ ಪೋಡು ಮತ್ತೆ ತೋಜಲ್ವ?
ನಕ್ಷೆ ಉಂಟು, ಪ್ರತಿ ನಕ್ಷೆ ಉಂಟು.
ನಕ್ಷೆ ಉಂಟು. ಒಂದು ದೋಡ ಪೋಯರಂತ ಪೂರ ಪನ್ಪೆರ್.
This is Preston Road. This is an all stations Metropolitan Line train to Aldgate. The next station is Wembley Park.
Priority area ಅಂತ ಬರೆದಿರ ಅವರು.
The next station is Swiss Cottage.
ಎಂತದ್ದು ಮುಲ್ಪ ಜನ ಕಮ್ಮಿ ಉಂಟು ಒಂದು ನೆಂತೀನಿ. ಬಟ್ ತುಲೆಗೆ ವೀಕ್ ಡೇಟ್ಲ ಸಮ್ಮರ್ ಐನೆಟ್ ಹತ್ರ ತುಲೆ. ಇದು ನಮ್ಮ Big Ben tower, Westminster building. ಜನಸಾಗರ ತುಲೆ. ಯಾನ್ ಎಂತೀನಿ ವೀಕ್ ಡೇಟ್ ಜನ ಕಮ್ಮಿ ಇತ್ತು, ಬಟ್ ವೀಕೆಂಡ್ ಬಿಡ್ಲೆ ಸಮ್ಮರ್ ಪೂರೆಲ್ಲ london ತೀರ ಬರ್ತಿರತ್ತೆ. ಅಂಚೆ ಏತ್ಲ ಜನ ಉಲ್ಲೇರು. ಮೆಲ್ಲ ಮಮ್ಮಿ, ಡಿಕ್ಕಿ ಹಾಕೊಚ್ಚಿ. ಮಸ್ತ್ ಜನ ಜೋಕುಲು ಬತ್ತೊಂದು ಬರ್ತೀರಿ. ಜನನೇ ಜನ ಭಯಂಕರ.
ರಾಜನ ರಾಣಿನ ಮೂರ್ತಿ. London I mummy ನಮ ತೂತಿನ ಒಂದು ಬಿಲ್ಡಿಂಗ್ ತುಲೆ, ಬ್ರಿಡ್ಜ್ ಪುರ ತುಲೆ. ಎಂದೇಕಿಲ್ಲ ಬೋಟುಗ ಕ್ರೂಸ್ ಗೈಡೆಡ್ ಟೂರ್ ಉಂಡತೆ. ಐಕ್ ಏತ್ಲ ಜನ ಉಲ್ಲೆರ್, ಮಸ್ತ್ ಜನ ಉಲ್ಲೆರ್. ನಮ್ಮ ಪೋತದ ಲಾಸ್ಟ್ ಟೈಮ್ ಬನ್ನಾಗ ಅಂದ್. ಲಾಸ್ಟ್ ಟೈಮ್ ನಮ್ಮ ಕ್ರಿಸ್ಮಸ್ ಟೈಮ್ ಡೈನೆಟ್ ಹತ್ರ ಚಳಿ ಇತ್ತಂಡು, ಇತ್ತೆ ಸೆಕೆ ಉಂಡು. ಅಂಚ ಆರಾಮಡ್ ಪೋಲಿ ಬೋಟುಡ್ ಪೋದು. ಬೋಟುಡ್ ಪೋಂಡ ಅಡೆ ಮುಟ್ಟ, ಟವರ್ ಬ್ರಿಡ್ಜ್ ಮುಟ್ಟಲೆ ತಂದು ಪೋದು ಪೂರ ಬ್ರಿಡ್ಜ್ the ಬಗ್ಗೆ ಪೂರ ಪನ್ಪೆರ್. ಅಂಚ ಗೈಡೆಡ್ ಟೂರ್ ಆಪುಂಡು. ಇದು ನಮ್ಮ London beautiful building next that. ಜನ ತುಲೆ ಬ್ರಿಡ್ಜ್. ಇದು ನಮ್ಮ Big Ben clock tower.
On va aller où là?
Tourist bus ತುಲೆ. Photo ಪೂರ ದೆತ್ತದ ಮುಲ್ಪ. ಲಾಸ್ಟ್ ಟೈಮ್ ಬಿಗ್ ಅಂದೆಕ್ಲ ಪೋದಿತ್ತ london ಐಕ್ಲ. ಚಲೋ ಎಡ್ಡೆ ವ್ಯೂ ತೋಜುಂಡು ಮಿತ್ತುಡ್ದಾತ್ರ. ವಿಡಿಯೋಡು ಟ್ಯಾಗ್ ಮನ್ಪ. ತಿರ್ಕೊಂಡು ಮೆಲ್ಲ ತಿರ್ಗು, ಮಸ್ತ್ ಮೆಲ್ಲ ತಿರ್ಗೊಂಡು ಹತ್ರ ಗೊತ್ತಾಪುಜಿ ತಿರ್ಗೊಂದುಂಡು. ಆಕ್ಚುಲಿ ತಿರ್ಗೊಂದುಂಟು. ಬಿಗ್ ಬೆನ್ನದವ್ರು ವಿಡಿಯೋ ಇತ್ತೆ. ಬಿಲ್ಡಿಂಗ್ ಲ ಬಾರಿ ಪೊರ್ಲು ಬಿಗ್ ಬೆನ್ ದ.
Where are you moving to?
Lamp post ಲ ಪೂರ ಎಂಚ ಉಂಟು. Going to the St. James Park. Walking towards
Louvre.
ಪೂರ ಬಿಲ್ಡಿಂಗ್ ಲತ್ತಲೆ ಇಡೀ ಊರುಡೆ ಚೊಂಡೊಂದು ಬಿಲ್ಡಿಂಗ್ ಪೂರ ಎಡ್ಡೆ. ಪೂರ ತೂದು ಖುಷಿ ಆಪುಂಡು ಬಿಲ್ಡಿಂಗ್ ಆರ್ಕಿಟೆಕ್ಚರ್ ದೂರ ದೂರ ಉಪ್ಪುನಲ್ಲ.
ಮಮ್ಮಿ, ಮುಲ್ಪ ಒಂದು ಬೆಂಚ್ ಉಂಟು ಒಂದು ಮುಲ್ಪ ಮಾರ್ಗದವರಿಗೆ ನಡಪುನಾಗ ನೆಂಚ ಪೂರ ಎಡ್ಡೆ ಎಡ್ಡೆ ಬಿಲ್ಡಿಂಗ್. ಅವು ನಿಜ ನಮ್ಮ ತೀರ ಬೈದಿನ ಬಿಲ್ಡಿಂಗ್ ಆಂಡಲ ಉಂದು ಪೂರ ಪೂರ ಬಿಲ್ಡಿಂಗ್ ನ ಮಾರ್ಗದ ಬರಿಟ್ ಎಡ್ಡೆ ಎಡ್ಡೆ ಉಂಟು. ಈಗ ವಾ ವಾ ಬಿಲ್ಡಿಂಗ್ ನಾವು ಪುದರ್ಲ ಗೊತ್ತಿಜ್ಜಿ, ಆತು ಎಡ್ಡೆ ಉಂಟು building. Bus, hop on hop off bus, tourist bus. Telephone booth use ಮನ್ಪೇರು, but ಮುಲ್ಪ ಬಿಗ್ ಬೆನ್ ಫೋಟೋ ದೆಪ್ಪೆರೆ ಬಡದಿ ಜನತ ಕ್ಯೂ. ಪೂರ ಟೆಲಿಫೋನ್ ಬೂತ್ ಎಡ್ಡೆ ಬರ್ಪುಂಡತ್ತೆ ಫೋಟೋ ಅಂಚ. That's the iconic symbol of London, so people are doing that. It's a good photo from telephone booth to Big Ben. <laughs> Building ಪೂರ ತುಲ್ಲೆ, ಗೇಟ್ ಪೂರ ತುಲ್ಲೆ, ಏತ್ ಎಡ್ಡೆ ಉಂಡು ಒಂದು. ಪೊಲೀಸ್ ನಕಲು BMW ಉಲ್ಲೇರು. ಅತ್ತೆ ಆಮೆ ಪನೊಂದುಲ್ಲೇರು ಮಾತ ಬಿಲ್ಡಿಂಗ್ಲ ಬಾರಿ ಎಡ್ಡೆ ಎಡ್ಡೆ ಉಂಡು ಅಂದ್. ಆರ್ಕಿಟೆಕ್ಚರ್ ಅಂದ್ ಪಿಲ್ಲರ್ಸ್ ಪೂರ ಮಸ್ತ್ ಡಿಸೈನ್.
Civil engineers.
ಆ ಅಂದಿ, it's really nice. ತುಲೆ ಮಸ್ತ್ ಜನ ಮುಲ್ಪ ಸೈಕಲ್ ತಿರುಗುವೆರ್ ಟೂರಿಸ್ಟ್ ನಕುಲು. These are ಬಾಡಿಗೆದ ಸೈಕಲ್, ನಮ್ಮ ಬ್ಯಾಂಗ್ಳೂರ್ ಉಪ್ಪುನಂಚಿನ ಅವನ್ ಪತೊಂದು ತಿರ್ಗುನಿ ಹೆಡ್ ಆಪು. ಒಂದು ಬಿಲ್ಡಿಂಗ್ ತುಲೆ. ಓ ಅಂದ್ ಮನೆ ಮಮ್ಮಿ ಬೇಗ ಪೋಯಿ ಕ್ರಾಸ್ ಮಾಡ್ತಾರೆ. ರೆಡ್ ಸ್ಟ್ರೀಟ್ ಅಲ್ಪ ಪೋಡಿಯಂ ಲಕ ಪೂರ ಉಂಡು. ಗ್ರೌಂಡ್, ಪ್ಯಾಲೇಸ್ ಗ್ರೌಂಡ್ ಲಕ.
Save you from a new.
ಒಂದು ಸೈಂಟ್ ಜೇಮ್ಸ್ ಪಾರ್ಕ್ ಅಂದ್. ಜನಕುಲು ಪೂರ ಸಮ್ಮರ್ ಡಿಂಚನೆ ಪಿಕ್ನಿಕ್ ಗಂದು ಪೂರ ಕಂತುದು ಮ್ಯಾಟ್ ಪೂರ ಪಾಡ್ದು ಕುಲೋನ್ವೇರ್ ಮುಲ್ಪ. ನಮ್ಮಲ್ಲ ಒಂಜಿ ಚೂರು ಪೊರ್ತು ಕುಲ್ದು ಮುಲ್ಪ ಆರಾಮ್ ಅಂತದ್ದು ಪೋಯತ್ತ ಮಮ್ಮಿ. ಲೋ ಬಿಲ್ಡಿಂಗ್ ಎಂಕ್ ಗೊತ್ತಿಜ್ಜಿ, ಬಟ್ ಕಾರ್ವಿಂಗ್ಸ್ ಪೂರ ಎಡ್ಡೆ ಉಂಟು, ಮೂರ್ತಿ ಪೂರ ಉಂಡು ಎಡ್ಡೆ.
ಜನರು ಚರ್ಚಿಲ್ ವಾರ್ ರೂಮ್ಸ್ ಉಂಡು ಮುಲ್ಪ. ಅಂಚ ಐಕ್ ಚರ್ಚಿಲ್ ವಾರ್ ರೂಮ್ಸ್ ಉಂಡು, ಐಕ್ ಜನ ಕ್ಯೂ ಉಂತೊಂದೇರು. ಪ್ಯಾಲೇಸ್ ಮುಟ್ಟ ವಾಕ್ ಮಾಡ್ತಾರೆ ಮಮ್ಮಿ. ಒಂದು ರೋಡ್ ಪೋಪುಂಡು ಅಡೆ ಮುಟ್ಟ ಬೋಡಿತ್ತಂಡ ಓಲಾಂಡಲ ಆರಾಮಾಡ್ ಕುಲ್ಲೊಲಿ ಪಂತಿಟ್. ಅತ್ತಂಡ ಮಸ್ತ್ ಬೆಂಚಸ್ ಉಂಡು, ಕುಲ್ಲುದು ಪೋಲಿ. ಬೊಕ ಅಲ್ಪ ಪ್ಯಾಲೇಸ್ ದಲ್ತದ್ದು ಟ್ಯೂಬ್ ಪತ್ತನ್ ಮಾಡಿ. ಫೌಂಟೇನ್. ಜನ ಏತ್ ಪಿದೈ ಬೈದೇರಿಯ ಫ್ರೈಡೆಗ್ಲಾ.
Carina, eh? Come si dice?
ಹಾ, ಹೆಚ್ಚಿನ ಟೂರಿಸ್ಟ್ ನಕಲೆ ಬೈದೆ. ಬೆಂಚೆಲ್ಲ ಖಾಲಿಜ್ಜಿ, ಪೂರೆಟ್ಲ ಕುಲೊಂದೇರು. ಎಂತ ಲೇತ್ಲ ಬಾತುಕೋಳಿ ನಮ್ಮ. ಮೊಕಲ್ ಪೂರ ಉದಾಸೀನ ಕುಲೊಂದೇರು. ಬೊಕ್ಕ ಪಾರಿವಾಳ ಅಂತೂ ಅಲ್ಪ ತುಂಡಲ ಉಂಡು, ಐಕ್ ದಾಲ ಕ್ರಮ ಇಜ್ಜಿ. ಎರಡು ಬೈದೇರು ಪೆಟ್ರೋಲಿಂಗ್ ತೋಜುಂಡು. ಕುದುರೆ ಏತ್ ಪೊರ್ಲುಂಡು. ಅಂದತೆ. ಅಲ್ಪ ಬತ್ತದ ಕುಲೊಂಡ ಎಂಕುಲು ಮರತ ಅಡಿಟ್ ನಿರೆಲ್ಡ್ ತಿನ್ಪುನ ಕುಲೊಂದು <laughs> ರಿಲ್ಯಾಕ್ಸ್ ಮಂತುಂಡು ದಾದೆ.
ಬಿಸ್ಕೆಟ್ ಎನರ್ಜಿ ಬಿಸ್ಕೆಟ್.
ಅಲ್ಲ, ಓ ಬಿಸ್ಕೆಟ್ ಒನ್ಲೆ ನೈಸ್ ಬಿಸ್ಕೆಟ್ ಇಂಡಿಯನ್ ಸ್ಟೋರ್ ಹಿಡ್ದು ಕನ ಇದ್ದೀನಿ.
Indian store nice biscuit.
ಆಯ್ತಾ, ಪಿರಾಡು ಪಾರಿವಾಳಲ್ಲ ಪೂರ ಬರ್ಕೊಂಡು ಕಜಾವ್ ತಿನ್ಯಾರ. ಏತು ಕೈತಲ್ವ ಇದ್ದೀನಿ ಎನ್ನಕ್. ಹಾ ಮಮ್ಮಿ. ಪಿರೊಂಜಿ ಬರ್ತೀನಿ. ಅವೇ ಅವೇ ಅವೇ, ರಡ್ ರಡ್ ಅಂದಿ ಕೊಡತೆ ಜಿಂಡಾಂಡ್ ಇದು ಎಂಕ್ಲನ.
ಪಂಚ ಗುಂಟುಲೆ ಗೆಡ್ಡೆ ಕಟಿಂಗ್ ಮಂತ್ಲೆ ಕಾಂಡೆ. ಅಕ್ಲಿ ಅಕ್ಲಿ ಅಕ್ಲಿ.
ಸ್ಟ್ರೈಟ್ ಅಂದೆ ತಲಕಾತುಲೆ ಕಾರ್ಡ್ ಅಂದೆಕ್ ನಂಬರ್ ಪೂರ ಉಂಡು. ಐಕ್ಲೆಗ್ ಕೌಂಟ್ ಉಂಡು, ಕೌನ್ಸಿಲ್ ಅಕ್ಲೆಗ್ ಏತ್ ಉಂಡು ನಮ್ಮ ಲೆಕ್ಕ ಬರುಂಡು ಅಂದ್.
ಅದೊಂದು. ಕಾರ್ಗಲ ಉಂಗಿಲ ಬರ್ದು.
ಹಾ, ಆಯ್ತಾ, ಪೋತು ನಂದ ಅವೇ ಐಟ್ ಪಿರೊಂಜೆಟ್ ಉಂಡು.
ಟೈಮ್ ಪಾಸ್ ಮತ್ತೆ ಒಂಚೂರು.
ಪೂರೆಲ್ಲ ಪಿಕ್ನಿಕ್ ಗ್ರೂಪ್ ಗ್ರೂಪ್ ಬೈದಿನಿ ಆರಾಮ.
ಒಂದು ಒಂದು ವರ್ಷ.
ಬತ್ತದ ತಿನ್ಪುನೆ ಪೂರಲ್ಲ. ಎಲ್ಲ ಬೇರೆ ಗೊಬ್ಬೊಂದುಲ್ಲೇರು ಜೋಕುಲು ಗೊಬ್ಬಲಕ. ಬೊಕ ನಾಯಿನ ಪತ್ತೊಂದು ವರಂದೆ ನಾಯಿನ ಪಾರ್ಕ್ ಪೋನಾಗ ಬುಡ್ದು ಪೋಪೇರೆ. ಮಸ್ತ್ ಒಂದು ಬೈದನ್ ಬಾತುಕೊಳ್ಳಿ ಆ ಜೋಕ್ಲೆ ಪೋಡಿಗೆ ಹಾಕೊಂಡು ಅಂಚ ಕಲ್ಕೊಂದುಲ್ಲೇರು ಜೋಕುಲು ಪೂರ.
ತೂಲೆಂದು ಒಂಜಿ ಪಕ್ಷಿ ಮುಲ್ಪ ಪಿಲಿಕನ್. ಫಸ್ಟ್ ಟೈಮ್ ತೂಯಿನ ಮುಲ್ಪ. ಓಕೆ, ಏನು ಬ್ರೆಡ್ ಪೂರ, ಬ್ರೆಡ್ ಕ್ರಮ್ಸ್ ಪೂರ. ನಾಯಿಲ್ಲ ಪೂರ ಉಂಡು. ನಾಯಿಲ್ ಜಿಮ್ಮಿನ್ಲ ಲೆತ್ತೊಂದು ಬೈದೊಲಿ, ಬಟ್ ಬಾಲೆಲ್ಲ ತುಂಬ ಬಂಗ ಆಪುಂಡು ಲೆತ್ತೊಂದು ಬತ್ತಿಜ. ಜಿಮ್ಮಿ ಕೆಂಡಿಲಾಗ ಕೆಂಡು ಬರ್ತದೆ. ಕೊಕ್ಕರೆ ಏತ್ ಪೊರ್ಲು ಉಂಡು. Wow, very nice. ಬಾತುಕೋಳಿ.
What, do you want to sit, like, get a coffee or something?
Bridge towards palace.
I actually have a ticket.
Thumbs up. ಪೊರ್ಲುಂಡದೆ. ಪಿರಾಡುಪ್ಪುನ Buckingham palace ದೂರಡ್ ಕೈತಲ್ಡ್ ಪೋದು ತೋಜುಂಡು. Palace. World's famous palace, Buckingham Palace. ಏತ್ಲ ಉಲ್ಲೆರ್ ಮುಲ್ಪ. ಅಕ್ಲೆ ಪೋಡಿಗೆಲ ಇಜ್ಜಿ, ಬಲಿಪುನ್ಲ ಇಜ್ಜಿ. ಕೈತಲ್ ಬತ್ತುಂಡಲ ಜನಕುಲು. ತೂಲೆಗೆ, ಅಕ್ಲೆ ಪೋಡಿಗೆ ಇಜ್ಜಿ ಪೊದಾಕ್. ಜನಕುಲು ಕೈತಲ್ ಇತ್ತನಲ್ಲ ದಾಲ ಬಲಿಪುಜಿ.
ಪಡೊಂದುಲ್ಲ ತೆಕ್ಕೆ ತಿನ್ನಿಯರೆ.
ಪತ್ತೊಂದೇರ್. ಹಾ, ಅವು ಅದೊಂದು ಫೋಟೋ ದೆಪ್ಪೆರ್ ನಂದು, ಬಟ್ ಮರ ಎತ್ತು ತಗ್ಗು ನಿಜ ಅದು ಎಡ್ಡೆ.
ದೀದಿನ.
ಹಾ, ಅಂದ ಅಲ್ಪ ಈಸಿ ಚೇರ್ ಎತ್ಲ ಉಂಡು, ಬಟ್ ಅವು ಬಾಡಿಗೆಗ್ ಬಾಡಿಗೆ ಕೊರ್ದು ಕುಲ್ಲೋಡೈಟ್. ಹಾ, ಒಂಜಿ ಪೌಂಡ್ ಅದನ್ನು ಕೊರ್ದು ಆರಾಮಡ್ ಕುಲ್ಲರೆ ಈಸಿ ಚೇರ್. ಹಾ, ಒಲ್ಲ ಕುಲ್ಲೊಲಿ, ಕಾಸು ಕೊಂಡ. Ice cream, waffles, cold drinks ಪೂರ ಉಂಡು. ಒಂದು ಶಾಪ್, ಒಂದು ವಾಶ್ರೂಮ್ ಪಾರ್ಕ್ದ. ಮುಲ್ಪ ತುಲೆ ಏತ್ ದೈ ಒಂದು ಬೊಲ್ದು ಬೊಲ್ದು ಪೂ ಆತನ್ನದು, ಏತ್ ಪೊರ್ಲು ತೋಜುಂಡು. Summer time, it's very nice. These are daisies, daisy flower.
Lamp post ತುಲೆಂದು ಎಂಚ ಉಂಟು. Royal and everything is royal here. Gate ತುಲೆ, gate ಇಡಲ್ಲ ಈ ಮಲ್ಲ ಮಲ್ಲ ಗೇಟ್ ಪೊರ್ಲು ಕೆತ್ತನೆದಲಕ. ನಮ್ಮೆತ್ತೆ ಬೈದ ದೇಕ್ the mall ಅಂತ ಪನ್ಪುನಿ ಈ ರೋಡುಗು. ರೋಡ್ ದ ಪುದರೆ the mall. ಇಂದೆತ ಪರೇಡ್ ಪೂರ ಪೋಪುಂಡ ಎಂಚ ಪೋಪುನಿಂದ್ ಇಂಚ. ಅಲ್ಪ ಎದುರುಡು ಪ್ಯಾಲೇಸ್ ಅಂಡ ಮುಲ್ಪ ಲೇಚ ರೋಡ್ ಜನ ಇಜ್ಜೆರ್ ತುಲೆ. ಇಂಚ ಅಲ್ಪಲ ತುಲೆ ಕುದುರೆಡ್ ಪೊಲೀಸ್ ನಕುಲು ಪೆಟ್ರೋಲಿಂಗ್ ಮಲ್ತೊಂದುಲ್ಲೆರ್. ಇಡೇ ಮುಟ್ಟ ಸರ್ತ ರೋಡ್ ಪ್ಯಾಲೇಸ್ ಮುಟ್ಟ. ಅವು ತೋಜುನ ಪ್ಯಾಲೇಸ್ ಅವು. ಚಂದು ಸರ್ತ ರೋಡ್ ಅಡೆ ಮುಟ್ಟ ಪೂರ ಉಲ್ಲ. ಎಡ್ಡೆ ಫುಟ್ಪಾತ್ ಉಂಡು. ಏರೆಗ್ಲ ಜೋಕ್ಲಿತ್ತಿನಕ್ಲೆಗ್, ಹ್ಯಾಂಡಿಕ್ಯಾಪ್ ನಕ್ಲೆಗ್ ಪೂರ ದಾಲ ಪ್ರಾಬ್ಲಮ್ ಆಪುಜಿ ಪೋಯರೆ, ನಡತೊಂದು ಪೋಲಿ ಒಲ್ಲ. ಟ್ರೈನ್ ದ ಅಲ್ಪಲ ಸ್ಟೆಪ್ಸ್ ಇತ್ತಂಡ ಪೂರ ಲಿಫ್ಟ್ ಉಪ್ಪುಂಡು, ಆರಾಮಡ್ ಪೋಯರೆ. ನೆ ಮುಲ್ಪ ಪೂರ ಮರ ತೂಲೆ ಏತ್ಲ ಸಾಲು ಮರ. ಉಂದು ಸಿಟಿತ ಸೆಂಟರ್, ನಮ್ಮ ಪ್ಯಾಲೇಸ್ ದ ಕೈತಲುಲ್ಲ. ಆಂಡಲ ಮರ ಪೂರ ಅಂಚೆನೆ ಗಾರ್ಡನ್ ಮೈಂಟೈನ್ ಮಲ್ಪುವೆರ್, ಗಾರ್ಡನ್ ಸ್ಪೇಸ್ ಮೈಂಟೈನ್ ಮಲ್ಪುವೆರ್ ಮುಲ್ಪ ಎಡ್ಡೆಡ್. Again, bunch of daisies. So beautiful. It's not the single bunch, there are lot. ಉಂಡು ತುಲೆ.
Oh, yeah.
ಎತ್ತಿ ಎಂಕುಲು ಪ್ಯಾಲೇಸ್ ದಡೆಗ್. ಉಂದು ಪೂರ ಪೊಸತ್ ಇನ್ಸ್ಟಾಲೇಷನ್ ಲಕ ತೋಜುಂಡು. ದಾದೆಕಂದ್ ಗೊತ್ತಿಜ್ಜಿ, ಕ್ರೌನ್ ದ ಪಾಡ್ದೆರ್. ಇದು ವೆಸ್ಟ್ ಆಫ್ರಿಕಾ ತುಲೆ, ರಾಣಿ Victoria, emperor of India ಮಾತ್ರ. ಮುಲ್ಪ ಗಾರ್ಡನ್ ಲಕ ಮಂತುದೆರ್. ಪೂ ಆವಡಾತ್ರ ನಾನು ದಾಲೆಜ್ಜಿ ಮಣ್ಣು. ಲಾಸ್ಟ್ ಟೈಮ್ ಬತ್ತುಪ್ಪು ನಂಗೆ ಮುಲ್ಪ ಇತ್ತಿಲಕ ಇಜ್ಜಾಂಡ್ garden, but Buckingham Palace. Everything is beautiful here. The carvings, lamp post.
Met Elizabeth's.
ಎಲ್ಲ ಆಯ್ತಾ ಕೈತಲ್ ಜನ ಇದ್ದೀರ, ಪೊಲೀಸ್ ನಾಕಲ್ ಬರೋಲ್ಲ ಅದನ್ನ ಅದಂಡಲ್ಲ ಇವೆಂಟ್ ಪೂರ ಒಪ್ಪೇರೆ ಯಾರು ಗೊತ್ತಿಜ್ಜೆಂಕ್. ಜಿನ ಅಡ್ಲ್ಪ ಪೋದ ಎಂಕುಲ್ ಕುಲ್ದು ಫೋಟೋ ಪೂರ ದೆತ್ತೊಂದಿತ್ತ. ಇತ್ತದ ಏರ್ಲ ಇಜ್ಜಿರ ಗೋಲ್ಡನ್ ಸ್ಟ್ಯಾಚು ದಾಲ್ ಪೂರ. ಬಟ್ this is ತುಲೆಂದು Buckingham palace. ಇತ್ತ ಪೋಯರ ಬುಡ್ಪುಜೆ ನಮ್ಮ ಮುಲ್ತುಡ್ಡ ಕ್ರಾಸ್ ಮಂತದ್ದು Green park ಪೋಯ್. ಅದಂಡಲ್ಲ ಇವೆಂಟ್ ಪೂರ ಉಂಡ ಅಂತ. ಒಂದು ಮುಲ್ಪಲ ಜನ ಉಲ್ಲೆರ್. ಎನ್ನಂತ ಜಿಮ್ಕ ಪೂರ ನ್ಯೂಸ್ ದಕಲ್ ಆದುಪ್ಪೊಡು, ರಿಪೋರ್ಟರ್ ನಕಲ್ ಪೂರ.
So I just called She seems to think that I should touch base with Adrian to find out.
Video. ಇದು ಗಾರ್ಡನ್ ಎಂಟ್ರೆನ್ಸ್ ಲಾ ಮುಲ್ಪ ಬಂದ್ ಮಂತಿತ್ತೆ. ತುಲೆ ನಮ್ಮ ಗೇಟ್ ಎತ್ತು ಬರ್ಲುಂಡು ತುಲೆ. ಗೇಟ್ ಓಪನ್ ಉಂಟು ಪ್ಯಾಲೇಸ್. ಪೊಲೀಸ್ ನಕುಲು ಉಲ್ಲೆರ್, ಏರಾಂಡಲ ಬರ್ರೆ ಉಲ್ಲೆರ ಅತ್ತನ ದಾದಾಂಡಲ ಇವೆಂಟ್ ಉಪ್ಪೊಡು. ಒಂಜಿ ಗೇಟ್ ಉಂಡು, ಮೈನ್ ಗೇಟ್. ಅವು ಪೂರ ಕ್ಲೋಸ್ ಉಂಡು. ಬಟ್ ಮುಲ್ಪ ತೂಲೆ, ಇಂಚ ಈ ವಾಲ್ ನಮ್ದು ಪಾಸ್ ಮಂತದ್ದು ಬತ್ತನ್ನ ಆಂಡ್. ಮುಲ್ಪ ನನ ಓಪನ್ ಪೋಲಿ ಗಾರ್ಡನ್. Buckingham palace garden ಮಂತುದೆರ್. ಬೂತುಡು ಉಂತೊಂತೆರ್ ದುಂಬು, ಇತ್ತೆ ಉಂತುದಿಜ್ಜೆರ್. ಮುಲ್ಪ ಪ್ಯಾಲೇಸ್ ದೌಲ ಐತೆ. ಗಾರ್ಡನ್ ಬತ್ತ. Garden. This is Green Park. By Green Park ಮುಲ್ಪ ಕೈತಲೆ ಪ್ಯಾಲೇಸ್. ಮುಲ್ಪ ಮಾಮೆ ಕುಲ್ಲೊಂದೇರ್, ಕುಲ್ಲೊಂದು ಪೇರ್ ಕೊರೊಂದುಲ್ಲೆರ್. ಯಾನ್ಲ ಕುಲ್ಲು. ವಿಸಿಟಿಂಗ್ ಓಪನ್ ಉಪ್ಪುಡು, ಅಂಚ ಕ್ಯೂಟ್ ಜನ ಉಲ್ಲೆರ್, ಮಸ್ತ್ ಜನ ಪೋಯರ ಪ್ಯಾಲೇಸ್ಗ್.
ಹೋಲು ಹಾ ಮೊಜಿ ಮೊಜಿ ಜೋಕುಲ ನಾನು ಸ್ವಲ್ಪ ತುಲ್ಲೆ ಮರ ಎತ್ತುಂಡು ಒಂದು ಸಾಲಡು ಮರ ಓಡೆ ಮಟ್ಟ ತುಂಡಲ್ಲ ಅವಲ್ಲ ಪರತ್ ಪರತ್ ಮರ Green park ತೋಜೊಂದು ಸಾಲು ಮರ.
ಎಡ್ಡೆ ತೋಜುಂಟುಲ್ಲ ಎಂತ ತೋಜುಂಡು ಅವೇ ಬಣ್ಣ ತಗೊಂಡು ಇಂಚೆ ಫೋಟೋ.
ದೆಪ್ಪೊಡಿರ್ನ ಫೋಟೋ. ಪೂರೆಲ್ಲ ಪೊರೆಲ್ಲ ಒಂದಿಲ್ಲೇರು ಮಮ್ಮಿ ಕೊಂಚ ಮಲ್ಲ ಕಾರ್ಪೆಟ್ ಕನಾರ ಇತ್ತನಿಗೆ ಪೊರಲ್ಲೆರ ಮಲ್ಪನೆ ಮಧ್ಯಾಹ್ನದ ಮನಸ್ಸು.
ಗಾಳಿ.
ಅದೇ. ಅಲ್ಲ ತಿನ್. ಎಂಕಲ್ನ ತಿರ್ಗದ ಪೂರ ಮುಗಿಂಡಿತ್ತೆ, ಆಲ್ಮೋಸ್ಟ್ ಇಲ್ಲಡೆ ಇರ್ತಾರೆ. ಅಂಡ್ ಇಡೆಗೆ ಎಂಕಲ್ ವ್ಲಾಗನ್ನ ಮುಕ್ತಾಯ ಮಲ್ಪ. vlog ಎಂಚ ಆತನಂದು ಕಮೆಂಟ್ಸ್ ಪನ್ಲೆ. Thanks for watching, bye bye.